ಹಾಯ್ ಹಲೋ ನಮಸ್ಕಾರ ಗೆಳೆಯರೇ, Unique agritech ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಇವತ್ತೇನಪ್ಪ ನಮ್ಮ ಚಾನಲಲ್ಲಿ ವಿಶೇಷ ಅಂದ್ರೆ, ಇಲ್ಲಿ ನೋಡ್ರಿ, ಇದು ಈ ಎಣ್ಣೆ ಎದಕ್ಕೆ ಯೂಸ್ ಆಗುತ್ತಪ್ಪ ಅಂದ್ರೆ ಹೇಳ್ತೀನಿ ನಿಮ್ಗೆ. ಇದು ನೋಡ್ರಿ, ಕುರಿಗಳಿಗೆ ಹಾಗೂ ಎತ್ತುಗಳಿಗೆ ಹುಳ ಬಿದ್ದ ಹುಳ ಬಿದ್ದಿರ್ತಲ್ಲ, ಅದಕ್ಕೆ ಯೂಸ್ ಆಗುತ್ತೆ ಸ್ನೇಹಿತರೆ. ಇದು ನೋಡ್ರಿ ಯಾವ ಥರ ಐತಿ.
ಹುಳ ಯಾವ ಥರ ಬೀಳುತ್ತಪ್ಪ ಅಂದ್ರೆ ಸ್ನೇಹಿತರೆ, ಅದು ಹುಳ ಹಸಿರು ನೊಣ ಬಂದು ಕುಂದಿರ್ತದೆ ಸ್ನೇಹಿತರೆ. ಸೀರಿಟ್ಟು ಸೀರಿಟ್ಟ ಮೇಲೆ ಒಂದಿನದ ಮೇಲೆ ಹುಳ ಆಗುತ್ತೆ ಸ್ನೇಹಿತರೆ. ಹುಳ ಆಗಿ ಕುರಿನ ಅದು ಎಲ್ಲಿ ಎಲ್ಲಾರ ಬೀಳ್ಬೋದು, ಗಾಯ ಎಲ್ಲಿ ಆಗಿರುತ್ತೆ ಅಲ್ಲಿ ಬೀಳುತ್ತೆ ಸ್ನೇಹಿತರೆ. ಅದು ಅದು ಯಾವಾಗ ಬೀಳುತ್ತಪ್ಪ ಅಂದ್ರೆ ಮುಂಗಾರಿ ಮಳೆಗೆ ಜಾಸ್ತಿ, ಯಾ ನಾಗರಂಶಿ ಆ ಸೀಸನ್ಯಾಗ ಜೂನ್ ಜುಲೈದಾಗ ಭಾಳ ಜಾಸ್ತಿ ಸ್ನೇಹಿತರೆ ಅದು ಬೀಳಕ್ಕೆ, ಹುಳ ಬೀಳಕ್ಕೆ. ಆಗ ಏನರ ಬಿತ್ತಪ್ಪ ನಿಮ್ಮ ಕುರಿಗೆ ಹುಳ ಅಂದ್ರೆ ಈ ಎಣ್ಣೆ ತಗೊಂಬಂದು ಯೂಸ್ ಮಾಡಿರಿ. ಎಣ್ಣೆ ಭಾರಿ ರಿಸಲ್ಟ್ ಐತಿ. ಈ ಎಣ್ಣೆನ ಎಲ್ಲಿ ತಗೊಂಬರ್ತಪ್ಪ ನಾವಂದ್ರೆ ಕನಕಗಿರಿ ಭುವನೇಶ್ವರ ಮೆಡಿಕಲ್ನಾಗ ತರ್ತೀವಿ ಸ್ನೇಹಿತರೆ. ಈ ಎಣ್ಣೆ ಹೆಸ್ರು ಬುಲ್ಟಾಕ್ಸ್ ಅಂತಾರೆ, ನಾ ಮೆಡಿಕಲ್ಲರು ಮೆನಿಟ್ಯಾಕ್ಸ್ ಅಂತಾರೆ. ಕುರಿಗಾಯಿಗರು ಕುರಿಕಾಯೋರು ಬುಲ್ಟಾಕ್ಸ್ ಎಣ್ಣೆ ಕೊಡ್ರಿ ಅಂತಾರೆ. ನೋಡಿರಿ ಈ ಥರ ಐತಿದು. ಇದು ಯಾವ ಥರ ಯೂಸ್ ಮಾಡೋಕಪ್ಪ ಅಂತಂದ್ರೆ ಒಂದು ಸಿರಿಂಜಾಗ ಎಳ್ಕೊಬೇಕು ಸ್ನೇಹಿತರೆ. ಒಂದು ಸಿರಿಂಜಾಗ ಎಳ್ಕೊಂಡು ಎಲ್ಲಿ ಹುಳ ಬಿದ್ದಿರ್ತ ನಿಮ್ಗೆ ಏಟ ಒಂದು ಎಮ್ ಎಲ್ ಅಂದ್ರೆ ಒಂದು ಎಮ್ ಎಲ್ ಹಾಕ್ಬೋದು, ಒಂದೇ ಎಮ್ ಎಲ್ ಸಾಕು ಸ್ನೇಹಿತರೆ. ಅದೇನು ಏಟು ಹುಳ ಇದ್ರೂ ಸತ್ತು ಹೋಗಿಬಿಡ್ತಾವು. ಒಂದು ಎಮ್ ಎಲ್ ಎಳ್ಕೊಂಡು ಅದು ಗಾಯ ಎಲ್ಲಿರ್ತೈತಿ ಹುಳ ಬಿದ್ದಲ್ಲಿ ಅಲ್ಲಿ ಹಾಕ್ತಿ ಅಂದ್ರೆ ಒಂದು ಒಂದು ಹತ್ತು ಸೆಕೆಂಡ್ನ್ಯಾಗ ಹುಳ ಎಲ್ಲ ಸ್ವಚ್ಛ ಕ್ಲಿಯರಾಗಿ ಹೊರಗೆ ಬಂದು ಚಟ ಚಟ ಎಗರಾಡಿ ಸತ್ತೋಗ್ಬಿಡುತ್ತೆ ಸ್ನೇಹಿತರೆ. ಆ ಥರ ರಿಸಲ್ಟ್ ಐತಿ ಇದು ಎಣ್ಣೆ. ಎಣ್ಣೆನ ಹೋಗಿ ತಗೊಂಬಂದು ಹುಳ ಬಿದ್ದ ಕುರಿಗಳಿಗೆ ಯೂಸ್ ಮಾಡಿರಿ. ಯಾಕಪ್ಪ ಅಂದ್ರೆ ಅವು ಹುಳ ಬಿದ್ದು ಕುರಿ ಹಂಗಾಗಿ ಲಾಸ್ ಆಗಿಬಿಡುತ್ತೆ. ಹುಳ ಬಿದ್ದ ಕುರಿನ ಎರಡು ದಿನ ಬಿಡ್ತಪ್ಪ ಅಂದ್ರೆ ನೀವು ಅದು ಒಳಗೆಲ್ಲ ತಿಂದು ಬುರ್ಗೆಬ್ಬಿಸಿ ಬಿಡುತ್ತೆ ಸ್ನೇಹಿತರೆ. ಬುರ್ಗೆಬ್ಬಿಸಿ ಎಲ್ಲ ಕುರಿನ ಖಲಾಸ್ ಮಾಡ್ತೈತಿ. ಅದು ನೊಣ ಮನಸ್ಸು ಮಾಡ್ತಪ್ಪ ಅಂದ್ರೆ ಮುಂಗಾರಿ ಕೆಳಗಿಲ್ಲ ಹಿಂಗಾರಿ ಕೆಳಗಿಲ್ಲ ಸ್ನೇಹಿತರೆ. ಅದು ಯಾವಾಗ ಬೇಕಾದರೆ ಇಡ್ಬೋದು ಸೀರನ್ನ. ಆದಷ್ಟು ಗಾಯ ಆದ ಕುರಿಗಳನ್ನು ನೋಡ್ಕೊಂತಿರ್ರಿ. ನೋಡ್ಕೊಂತಿದ್ದು ಹುಳ ಏನರ ಬಿತ್ತಪ್ಪ ಅಂದ್ರೆ ಈ ಎಣ್ಣೆ ತಂದು ಹಾಕ್ರಿ. ಅದು ಎಂಥ ಹುಳ ಬೀಳಲಿ ಕಲಾಸ್ ಒಂದೇಟಿ ಸತ್ತೋಕವು. ಅದಕ್ಕೆ ಹೇಳಿದ್ನಲ್ಲ ಅದೇ ಥರ ಯಾ ಒಂದು ಎಮ್ ಎಲ್ ಹಾಕ್ಬೇಕು. ಎಳ್ಕರಿ ಇಲ್ಲಿ ನಾವು ಅದೇ ಥರ ಎಳ್ಕೊಂಡು ಬಿಟ್ಟಿದ್ದೀವಿ ಮೊನ್ನೆ ಒಂದು ಕುರಿ, ಅದು ಸ್ವಚ್ಛ ಆಗೈತಿ, ಹುಳ ಬಿದ್ದದ್ದೆಲ್ಲ ಸ್ವಚ್ಛ ಐತಿ. ಹಾಗಾಗಿ ಈ ಬಾಟ್ಲಿ ಇತ್ತಲ್ಲ ಅದಕ್ಕೆ ನಿಮಗೆ ನಮಗೆ ಯೂಸ್ ಆಗಿತ್ತು, ಅದಕ್ಕೆ ನಿಮ್ಗೆ ತೋರ್ಸೋಣಂತ ವಿಡಿಯೋ ಮಾಡಕ್ಕೆ ಕುಂತೀವಿ ಸ್ನೇಹಿತರೆ. ನೋಡಿರಿ ಈ ಥರ ಐತಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಇದೇ ಥರ ಒಳ್ಳೆ ಒಳ್ಳೆ ವಿಡಿಯೋ ಬಿಡ್ತಿರ್ತೀವಿ ನಾವು. ಎಣ್ಣೆಗಳ ಬಗ್ಗೆ, ಕುರಿಗಳ ಎಣ್ಣೆ ಬಗ್ಗೆ, ಇಂಜೆಕ್ಷನ್ ಬಗ್ಗೆ, ಡಿವಾರ್ಮಿಂಗ್ ಬಗ್ಗೆ, ಕ್ಯಾಲ್ಸಿಯಂ ಟಾನಿಕ್ ಬಗ್ಗೆ ಇಂಥವೆಲ್ಲ ಈ ವಿಡಿಯೋ ಮಾಡ್ತಿರ್ತೀವಿ. ಆದಷ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನಮಸ್ಕಾರ.